ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಸರ್ವಪಲ್ಲಿ ರಾಧಾಕೃಷ್ಣನ ಪ್ರಬಂಧ ಅಂತಕ್ಕಂಥದ್ದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ಅಂತಕ್ಕಂಥದ್ದು ಪೀಠಿಕೆ, ವಿವರಣೆ, ಉಪಸಂಹಾರದೊಂದಿಗೆ ನಾವು ಬರಿತಾ ಹೋಗೋಣ. ಹಾಗೇನೆ ಪೂರ್ಣಾಂಕ ಪಡಿಬೇಕಾ? ಅರ್ಥವಾದ ಅಕ್ಷರದೊಂದಿಗೆ ಸುಂದರ ಅಕ್ಷರದೊಂದಿಗೆ ಬರೆದಾಗ ನಿಮಗೇನಾಗುತ್ತೆ, ಪೂರ್ಣಾಂಕ ನೀವು ಪಡಲಿಕ್ಕೆ ಸಾಧ್ಯ ಅಂತ ಇರುತ್ತಾ. ಹಾಗಾದ್ರೆ ಇಲ್ಲಿ ಪೀಠಿಕೆಯೊಂದಿಗೆ ಆರಂಭ ಮಾಡ್ತಾ ಹೋಗೋಣ. ಓಕೆ, ಇಲ್ಲಿ ಪೀಠಿಕೆ ಅಂತಕ್ಕಂಥ ನೋಡಿ ಮಕ್ಕಳೇ, ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರು ಭಾರತದ ಶ್ರೇಷ್ಠ ದಾರ್ಶನಿಕ, ಶಿಕ್ಷಕ ಮತ್ತು ರಾಷ್ಟ್ರನಾಯಕ. ಭಾರತದ ಉಪರಾಷ್ಟ್ರಪತಿಯಾಗಿ, ಭಾರತದ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸೆಪ್ಟೆಂಬರ್ ಐದರಂದು ರಾಧಾಕೃಷ್ಣನ್ ಜನ್ಮದಿನವನ್ನು ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತದೆ. ಅವರು ಭಾರತೀಯ ತತ್ವಶಾಸ್ತ್ರವನ್ನು ವಿಶ್ವಕ್ಕೆ ಪರಿಚಯಿಸಿದ ಮಹಾನ್ ವಿದ್ವಾಂಸ ಅಂತಕ್ಕಂಥದ್ದು. ನಾನು ಪೀಠಿಕೆಯನ್ನ ಐದು ಸಾಲಿನಲ್ಲಿ ನಾನು ಬರೆದೇನೆ. ಐದು ಆರು ಸಾಲಿನಲ್ಲಿ ನೀವು ಪೀಠಿಕೆ ಬರೀತಾ ಹೋಗಿ. ಓಕೆ, ಇನ್ನು ಹೆಚ್ಚಿನ ಮಾಹಿತಿ ಗೊತ್ತಿತ್ತ ಇನ್ನೊಂದು ಒಂದು ಲೈನ್ ನೀವು ಬರೀತಾ ಹೋಗಿ ಮಕ್ಕಳೇ. ಹಾಗಾದ್ರೆ ನಾವು ಪೀಠಿಕೆ ನೋಡಿದ್ವಲ್ವಾ? ಪೀಠಿಕೆ ನೋಡಿದ ನಂತರ ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಓಕೆ, ಆರಂಭಿಕ ಜೀವನ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ, ಈಸಿಯಾಗಿ ಪಾಯಿಂಟ್ಗಳು ನೆನಪಿಡ್ಲಿಕ್ಕೆ ಸಾಧ್ಯ. ಓಕೆ, ಆರಂಭಿಕ ಜೀವನ ಅಂತಕ್ಕಂಥದ್ದು ಹದಿನೆಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ತಮಿಳುನಾಡಿನ ತಿರುತ್ತಣಿಯಲ್ಲಿ ಜನಿಸಿದರು. ಬಡತನದ ಬಾಲ್ಯ, ಆದ್ರೆ ವಿದ್ಯಾಭ್ಯಾಸದಲ್ಲಿ ಉತ್ಕೃಷ್ಟ ಸಾಧನೆ ಮಾಡಿದರು ಉತ್ಕೃಷ್ಟ ಸಾಧನೆ ಮಾಡಿದರು. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರರು. ಎರಡನೇ ಪಾಯಿಂಟ್, ಶಿಕ್ಷಣ ಕ್ಷೇತ್ರದಲ್ಲಿ ಕೊಡುಗೆ ಅಂತಕ್ಕಂಥದ್ದು. ಏನೆಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಇವರು ಕೊಡುಗೆ ನೀಡಿದ್ರು ಅಂತಕ್ಕಂಥವನ್ನು ನೋಡಿದರೆ ಮದ್ರಾಸ್, ಮೈಸೂರು, ಕಲ್ಕತ್ತಾ ಮತ್ತು ಬನಾರಸ್ ವಿವಿ ಅಂದ್ರೆ ವಿಶ್ವವಿದ್ಯಾಲಯಗಳಲ್ಲಿ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ, ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕ ಮತ್ತು ಉಪಕುಲಪತಿಯಾಗಿದ್ರು ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾನಂತರ ಆಕ್ಸ್ಫರ್ಡ್ ವಿವಿ ಅಂದ್ರೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಸ್ಪಾಲ್ಡಿಂಗ್ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಅದ್ವೈತ ವೇದಾಂತವನ್ನು ಆಧುನಿಕವಾಗಿ ವಿವರಿಸಿ ಪಾಶ್ಚಿಮಾತ್ಯ ಜಗತ್ತಿಗೆ ಪರಿಚಯಿಸಿದರು ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡಿದಾರೆ ಅವರಲ್ಲಿ ಮೂರನೇ ಪಾಯಿಂಟ್ ನೋಡಿದ್ರೆ ಅವರ ಕೃತಿಗಳು ಬಗ್ಗೆ ನೋಡಿದಾರೆ. ಇಲ್ಲಿ the Hindu view of life ಅಂತಕ್ಕಂಥದ್ದು, Eastern religion and western thoughts ಪ್ರಮುಖ ಕೃತಿಗಳಾಗಿವೆ ಅಂತ ನೋಡ್ಬೋದು ಇವು. ಓಕೆ, ಅದಾದ ನಂತರ ಇಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಾಧನೆಗಳು. ಏನೆಲ್ಲ ಸಾಧನೆ ಮಾಡಿದ್ರು ನೋಡಿದಾರೆ ಇಲ್ಲಿ ಸೋವಿಯತ್ ಒಕ್ಕೂಟಕ್ಕೆ ಭಾರತದ ರಾಯಭಾರಿ ಇದ್ರು ಹತ್ತೊಂಬತ್ತು ನಲವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಅಂತಕ್ಕಂಥದ್ದು. ಈ ಇಸ್ವಿಗಳು ನೆನಪಿದ್ರೆ ನೀವು ಇಸ್ವಿಗಳು ಬರಿತಾ ಹೋಗಿ, ಇಲ್ಲಾಂದ್ರೆ ಇಷ್ಟು ಪಾಯಿಂಟ್ಸ್ ಬರಿತಾ ಹೋಗಿ ಮಕ್ಕಳೇ ಸಾಕು. ಓಕೆನಾ? ಸೋವಿಯತ್ ಒಕ್ಕೂಟಕ್ಕೆ ಭಾರತದ ರಾಯಭಾರಿ ಹತ್ತೊಂಬತ್ತು ನಲವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೆ, ಭಾರತದ ಉಪರಾಷ್ಟ್ರಪತಿಯಾಗಿ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರವರೆಗೆ ಅಂತ ನೋಡ್ಬೋದು. ಭಾರತದ ರಾಷ್ಟ್ರಪತಿ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೇಳರವರೆಗೆ ಆಗಿದ್ರು ಅಂತ ನೋಡ್ಬೋದು. ಭಾರತ ರತ್ನ ಇವ್ರಿಗೆ ನೋಡಿ, ಭಾರತ ರತ್ನ ನೀಡಲಾಯಿತು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ.
British Royal Order of Merit ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ನೀಡಲಾಯಿತು ಇವರಿಗೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಓಕೆ ರೈಟ್, ಅದಾದ ನಂತರ ನಾಲ್ಕನೇ ಪಾಯಿಂಟ್ ಇವಾಗ ಕಲ್ತವಲ್ಲ, ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ, ತತ್ವಜ್ಞಾನ ಮತ್ತು ಆದರ್ಶ ಅಂತಕ್ಕಂಥದ್ದು. ಧರ್ಮ ಮತ್ತು ವಿಜ್ಞಾನದ ಸಮನ್ವಯತೆ ಬಗ್ಗೆ ಒತ್ತು ನೀಡಿದರು ಅಂತ ನೋಡ್ಬೋದು. ಶಿಕ್ಷಣವು ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಕಾರಣವಾಗಬೇಕು ಎಂದು ನಂಬಿಕೆ ಇಟ್ಟಿದ್ರು ಇವರು ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥ ನೋಡ್ತಾ ಹೋಗ್ತೇವೆ. ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಬರೀತಾ ಹೋಗಿ ಮಕ್ಕಳೇ. ಇಲ್ಲಿ ಉಪಸಂಹಾರ, ಡಾಕ್ಟರ್ ರಾಧಾಕೃಷ್ಣರು ತಮ್ಮ ಜ್ಞಾನ, ತತ್ವಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದ ಕೊಡುಗೆಗಳ ಮೂಲಕ ಭಾರತವನ್ನು ವಿಶ್ವದಾದ್ಯಂತ ಗೌರವಕ್ಕೆ ಒಡ್ಡಿದರು. ಇಂದಿಗೂ ಅವರ ತತ್ವಗಳು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಯಾಗಿವೆ ಅಂತಕ್ಕಂಥದ್ದು ನನ್ನದಾಗಿರ್ತಕ್ಕಂಥ ಅಭಿಪ್ರಾಯ ನಾನು ಬರೆದೇನೆ. ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದ್ದಲ್ಲಿ ಅಥವಾ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯವನ್ನು ನೀವು ಇಲ್ಲಿ ಬರೀತಾ ಹೋಗಿ ಮಕ್ಕಳೇ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ, ಯಾವ ರೀತಿಯ ಪತ್ರಲೇಖನ, ಯಾವ ರೀತಿಯ ಒಂದು ಆ, ಭಾಷಣ ಬೇಕಂತ ಹೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲಿ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ಮುಗಿಸ್ತೇನೆ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗೋಣ. Thank you, thank you for watching. Bye.